ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾವು ಅಂದ್ರೆ ಶ್ರಾವಣಿ ಸುಬ್ರಹ್ಮಣ್ಯ ಟೀಮ್ ಹಾಗೆ ಬ್ರಹ್ಮಗಂಟು ಟೀಮ್ ದಾವಣಗೆರೆಯಲ್ಲಿ ವರಮಹಾಲಕ್ಷ್ಮಿ ಉತ್ಸವಕ್ಕೆ ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಾನು ಮತ್ತೆ ಅಪೂರ್ವ ಅಕ್ಕ ರಾಜ್ಕುಮಾರ್ ಸಮಾಧಿ ಹತ್ರ ಹತ್ಕೊಂಡ್ವಿ ಬಸ್ನ. ಅಬ್ಬೈನಾಡು ಸ್ಟುಡಿಯೋದಲ್ಲಿ ಆಲ್ರೆಡಿ ಒಂದಷ್ಟು ಜನ ಟೆಕ್ನಿಷಿಯನ್ಸು, ಆರ್ಟಿಸ್ಟ್ ಎಲ್ಲರೂ ಹತ್ಕೊಂಡು ಬಂದಿದ್ರು ಬಸ್ಸಲ್ಲಿ. ಆಲ್ರೆಡಿ ಫುಲ್ ಮೋಜು ಮಸ್ತಿ ಎಲ್ಲ ರೆಡಿ ಆಗಿತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ರು. ಅಂಡ್ ನಾನು ಕೂಡ ಜಾಯಿನ್ ಆದೆ. ಅಲ್ಲಿ ನೋಡಿ, ಅಲ್ಲಿ ಇನ್ನೊಂದಷ್ಟು ಜನ ಆರ್ಟಿಸ್ಟ್ಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಬ್ರಹ್ಮಗಂಟು ಟೀಮ್ ಅವರಿದ್ರು. ಜೀ ಕನ್ನಡದಲ್ಲಿ ಇದು ನನ್ನ ಮೊದಲನೇ ಈವೆಂಟು. ಬಟ್ ಮೊದಲನೇ ಈವೆಂಟಲ್ಲೇ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಅಪ್ಪು ಅಕ್ಕ ಯಾವ ಸೀಟಲ್ಲಿ ಕೂತ್ಕೊಳ್ಳೋಣ ಅಂತ ಕೇಳ್ತಾ ಇದ್ರು. ನೀವು ಯಾವ್ದಾದ್ರೂ ಓಕೆ, ಆ ಸೀಟಲ್ಲೇ ಕೂತ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೆ. Because ನಾವಿಬ್ರು ಸಿಕ್ಕಾಪಟ್ಟೆ ಕ್ಲೋಸು, ತುಂಬಾ ಮಾತಾಡ್ತಾನೆ ಇರ್ತೀವಿ ಇಬ್ರು. ಆ್ಯಂಡ್ ಇಲ್ಲಿ ನಮ್ಮ ಚಿನ್ನು ಮುನ್ನು ಇಬ್ರು ಸೇರ್ಕೊಂಡು ನಾವು ಇದೀವಿ, ನಮ್ಮನ್ನು ವಿಡಿಯೋ ಮಾಡು ಅಂತ ಹೇಳಿ ರೇಗಿಸ್ತಾ ಇದ್ರು ನನಗೆ. ಸಿತಾರ ಅಕ್ಕ ಅಂತೂ ಫುಲ್ ಜೋಶಲ್ಲಿದ್ರು, because ಅವರ ಊರು ಕೂಡ ದಾವಣಗೆರೆ ಅಂತೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ರು. ಸಾಮಿ ಸಾಮಿ ಸಾಂಗಿಗೆ ಸ್ಟೆಪ್ ಹಾಕ್ತಾ ಇದ್ರು, ನೋಡ್ತಿದ್ದೀರಲ್ಲ. ಆ್ಯಂಡ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಇವರು. ನಿಮ್ಮ ಪ್ರೀತಿಯ ಶ್ರಾವಣಿ. ಆ್ಯಂಡ್ ಅವ್ರ ಅಮ್ಮ ಬಂದಿದ್ರು, ಅವ್ರ ಅಮ್ಮನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ಲು ಸಿತಾರ ಅಕ್ಕಗೆ. ಅಲ್ಲಿ ನೋಡಿ ನಮ್ಮ ವರಲಕ್ಷ್ಮಿ ನೋಡಿ ಹೇಗೆ ಕುಣಿತಾ ಇದ್ದಾಳೆ ಅಂತ. ಹಾ, ವರ್ಧನ್ನ ಬಿಟ್ಬಿಟ್ಟು ನಮ್ಮ ಅಪ್ಪು ಅಕ್ಕ ಅಂತೂ ಫುಲ್ಲು ಡ್ಯಾನ್ಸ್ ಮಾಡಕ್ಕೆ ರೆಡಿ ಆಗಿದ್ರು. ನೋಡ್ತಾ ಇದ್ದೀರಲ್ಲ ಅವ್ರ ಜೋಶ್ನ. ಎಸ್, ಆ್ಯಂಡ್ ಸಾಂಗ್ ಚೇಂಜ್ ಮಾಡಿ ಅಂತ ಹೇಳ್ತಾ ಇದ್ವಿ. ಆ್ಯಂಡ್ ಯಾಕಂದರೆ ಜರ್ನಿ ಮಾಡಬೇಕಾದ್ರೆ ಫುಲ್ಲು ಜೋಶ್ ಇರೋಂಥ ಸಾಂಗ್ಸೇ ಬೇಕು. ಮೆಲೋಡಿಯಸ್ ಸಾಂಗ್ಸ್ನೆಲ್ಲ ಪ್ಲೇ ಮಾಡಿಬಿಟ್ರೆ ಡ್ಯಾನ್ಸ್ ಮಾಡೋದಕ್ಕೆ ಜೋಶೇ ಇರಲ್ಲ. ಹಾಗಾಗಿ ನಾವು ಮಾಡ್ತಿರೋ ಡ್ಯಾನ್ಸ್ ಸ್ಟೆಪ್ಸ್ನ ನೋಡಿ ನೀವೆಲ್ಲರೂ ಗೆಸ್ ಮಾಡಿ ನಾವು ಯಾವ ಸಾಂಗಿಗೆ ನಾವು ಡ್ಯಾನ್ಸ್ ಮಾಡ್ತಿದ್ದೀವಿ ಅಂತ. ನನಗಂತೂ ಡ್ಯಾನ್ಸ್ ಅಷ್ಟಾಗಿ ಬರಲ್ಲ, ನಾನು ಪ್ರೊಫೆಷ್ನಲ್ ಡ್ಯಾನ್ಸರು ಅಲ್ಲ. ಗೊತ್ತಾಯ್ತಾ ಯಾವ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ದೀವಿ ಅಂತ ಹೇಳಿ? ಆ್ಯಂಡ್ ನನಗೆ ಡ್ಯಾನ್ಸ್ ಬರಲ್ಲ, ಬಟ್ ಡ್ಯಾನ್ಸ್ ಮಾಡೋದಕ್ಕೆ ತುಂಬ ಇಷ್ಟ ನನಗೆ. ಎಕ್ಸ್ಪೆಷಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನೋಡೋಣ ಯಾವಾಗ ಅದಕ್ಕೂ ಚಾನ್ಸ್ ಸಿಗುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು ನಮ್ಮ ಸೂರಜು ಬಾರೋ ಡ್ಯಾನ್ಸ್ ಮಾಡೋ ಅಂದರೆ ಇಲ್ಲ ನಾನು ಮಾಡಲ್ಲ ಅಂತ ಹೇಳ್ತಿದ್ದ. ಬಟ್ ಆಮೇಲೆ ಬಂದ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ ಅವನು ಕೂಡ. ಅಲ್ಲಿ ಬ್ರಹ್ಮಗಂಟು, ಇಲ್ಲಿ ನಮ್ಮ ವರ, ಶ್ರೀವಲ್ಲಿ, ನಾನು, ನಮ್ಮಮ್ಮ. ಲೊಕೇಶನ್ಗೆ ರೀಚ್ ಆದಮೇಲೆ ಸ್ವಲ್ಪ ಸ್ವಲ್ಪ ಟಚ್ ಅಪ್ ಮಾಡಿಕೊಂಡು ಪ್ರೆಸ್ ಮೀಟ್ನ ಅಟೆಂಡ್ ಮಾಡಿದ್ವಿ. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನೀಟಾಗಿ ಈವೆಂಟಿಗೆ ಯಾವ ರೀತಿ ರೆಡಿ ಆಗಬೇಕು ಅಂತ ಅಂದ್ಕೊಂಡಿದ್ವಿ, ಅದೇ ರೀತಿ ಎಲ್ಲರೂ ರೆಡಿ ಆದ್ವಿ.
ಪ್ರಜ್ಞಾ.
ಹೇಗೆ ಕಾಣಿಸ್ತಿದ್ದೀನಿ? ಸೇಮ್ ನಾಗವಲ್ಲಿನೇನಾ? ಎಸ್, ಎಲ್ಲರದು ಹೇರ್ ಸ್ಟೈಲ್ ಆಗಿಬಿಟ್ಟಿತ್ತು. ಆ್ಯಂಡ್ ನಾನೇ ಲಾಸ್ಟಲ್ಲಿ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದು. Because hair ಸ್ಟೈಲಿಗೆ ಕೂತ್ಕೋತಾ ಇದ್ದೆ, ಇನ್ನೊಬ್ರು ಬಂದು ಏ ನಾನು ಮಾಡಿಸ್ಕೊತೀನಿ, ಆಮೇಲೆ ನೀನು ಹೇರ್ ಸ್ಟೈಲ್ ಮಾಡಿಸ್ಕೊ ಅಂತ ಹೇಳೋರು. ಎಲ್ರಿಗೂ ಹಾಗೆ ಬಿಟ್ಕೊಟ್ಟು ಬಿಟ್ಕೊಟ್ಟು ನಾನೇ ಲಾಸ್ಟಲ್ಲಿ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದು. ಅಲ್ಲಿರೋರ್ಗೆ ಹೇಳ್ತಾ ಇದ್ದೆ ನಾನು, ಏ ಹಿಂಗೆ ಹೋಗ್ಬಿಡ್ತೀನಿ, ಹೊಸ ಟ್ರೆಂಡಿಂಗ್ ಹೇರ್ ಸ್ಟೈಲ್ ಆಗಿಬಿಡುತ್ತೆ, ಹಿಂದೆ ನಾಟ್ ಹಾಕಿಸ್ಕೊಂಡಿದ್ದೆ, ಮುಂದೆ ಈ ರೀತಿ ಫ್ರೀ ಹೇರ್ಸ್ ಬಿಟ್ಕೊಂಡು ಹೋಗ್ತೀನಿ, ಟ್ರೆಂಡಿಂಗ್ ನನ್ನಿಂದನೇ ಶುರುವಾಗಲಿ ಅಂತ ಹೇಳ್ತಾ ಇದ್ದೆ.
ತೆಗ್ದಿದ್ದೆ. ಇಷ್ಟ ಆಯ್ತಾ ನಿಮ್ಗದು?
ನಂದು YouTube channel.
Hi friends, ಎಲ್ರಿಗೂ ನಮಸ್ಕಾರ. ನಾನ್ ಸಿತಾರ, ಅಂದ್ರೆ ಕ್ಯಾರೆಕ್ಟರ್ ಅಂಬುಜಾ.
ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಖಂಡಿತ ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ವಿಷಯಗಳಿರುತ್ತೆ.
ಆಕ್ಟ್ರೆಸ್ ಹರ್ಷಿತಾ.
Don't forget. Bye bye.
ಹೋಗ್ತಾ ಇದೀವಿ ಈಗ ಸ್ಟೇಜ್ಗೆ, ಬರೇ. ಸೊ ನಾವು ವರಮಹಾಲಕ್ಷ್ಮಿ ಉತ್ಸವಕ್ಕೆ ಹೀಗೆ ರೆಡಿ ಆಗಿದ್ದೀವಿ, ಝೀ ಜಾತ್ರೆಗೆ. ಇಲ್ಲಿಂದ ನಾವು ಸ್ಟೇಜ್ಗೆ ಎಂಟ್ರಿ ಕೊಡಬೇಕಾಗಿತ್ತು. ಆ್ಯಂಡ್ ಎಲ್ಲನೂ ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because entry ತೊಗೊಳ್ಬೇಕಾದ್ರೆ ಫೋನ್ ನನ್ನ ಕೈಲಿ ಇರಲಿಲ್ಲ ಆ್ಯಂಡ್ ಫುಲ್ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೂ ಆಗಲ್ಲ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ನಮ್ಮ ಸುಬ್ಬು ಪಾಪ, ಅವನಿಗೆ ಹುಷಾರಿರಲಿಲ್ಲ, ಫುಲ್ಲು ಫೀವರ್ ಇತ್ತು. ಆದರೂ ಕೂಡ ಈವೆಂಟ್ ಅಟೆಂಡ್ ಮಾಡಿ ಪರ್ಫಾರ್ಮೆನ್ಸ್ ಮಾಡ್ದ, ಪಾಪ ಅನ್ನಿಸ್ತಾ ಇತ್ತು. ಆ್ಯಂಡ್ ಇಲ್ಲೆಲ್ಲರೂ ಪರ್ಫಾರ್ಮೆನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ರು. ಈ ವಿಡಿಯೋಸ್ ಎಲ್ಲ ನಾನು ಇನ್ನೇನು ಪ್ರೋಗ್ರಾಮ್ ಮುಗಿದ್ಬಿಡುತ್ತೆ ಅನ್ನೋ ಟೈಮಲ್ಲಿ ಕ್ಯಾಪ್ಚರ್ ಮಾಡಿದೆ.
ಡೆಲ್ಲಿ ಫ್ಲೈಟ್ ಕ್ಯಾನ್ಸಲ್ ಆಗೋಯ್ತಂತೆ. ಅಪ್ಪ ಅಮ್ಮನ ಜೊತೆ ಬಂದು.
ಈವೆಂಟ್ ಮುಗಿಯೋ ಅಷ್ಟರಲ್ಲಿ ಮಿಡ್ ನೈಟ್ ಆಗಿಬಿಟ್ಟಿತ್ತು ಆ್ಯಂಡ್ ಎಲ್ಲರೂ ಟಯರ್ಡ್ ಆಗಿಬಿಟ್ಟಿದ್ವಿ. ನನಗಂತೂ ತಲೆನೋವೇ ಬಂದ್ಬಿಟ್ಟಿತ್ತು ಬೆಳಗ್ಗೆಯಿಂದ ಕಿರ್ಚಿ ಕಿರ್ಚಿ. ಆ್ಯಂಡ್ ಈವೆಂಟು ಟೆಲಿಕಾಸ್ಟ್ ಆಯಿತು, ನೀವೆಲ್ಲರೂ ನೋಡಿದ್ರಾ, ಇಷ್ಟ ಆಯಿತಾ? ಆ್ಯಂಡ್ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.